ಬೀದಿ ಬೀದಿಯಲ್ಲಿ ಹುಚ್ಚನಾಗಿ ಅಲಿಯಬೇಕೆಂದು ಕನಸು ಕಾಣುತ್ತಿರುವ ಆ ಧನರಾಜನಿಗೆ ಮಾವ, ನಿನ್ನ ಸೊಸೆಯಿಂದಲೇ ಸತ್ತು ಸ್ವರ್ಗ ಸೇರಿದೆಯಲ್ಲ. ಏ, ಈಗ ನಿನ್ನ ಅರಮನೆಗೆ ಅಧಿಪತಿ ಈ ಪ್ರಭಾ.
ಆ, ನೋಡಿ ಪ್ರಭಾತ್, ನೀವ್ ಹೇಳ್ದಾಗೆ ಎಲ್ಲ ಕೆಲಸ ಮಾಡಿ ಮುಗಿಸಿದ್ದೀನಿ. ಆ ಪಾಪಿ ಅಂತೂ ಸತ್ತು ಹೋದ, ಅವ್ರ ಮನೆ ಅಂತೂ ನಾಶ ಆಗೋಯ್ತು. ಇನ್ನು ಯಾವ ಕೆಲಸ ಬಾಕಿ ಇಲ್ಲ. ಬನ್ನಿ, ನಾವಿಬ್ರು ಮದುವೆ ಆಗಿ ಎಲ್ಲಾದ್ರೂ ದೂರ ಹೊರಟು ಹೋಗೋಣ.
ಮದುವೆ? ಮದುವೆ ಮದುವೆ ಯಾರ ಜೊತೆ ಮದುವೆ? ಯಾರ ಜೊತೆ ಮದುವೆ? ನಿನಗೇನು ಹುಚ್ಚಿನ ಹಿಡ್ದಿಲ್ಲ ತಾನೆ?
ಹುಚ್ಚ? ಯಾಕೆ ಹೀಗ್ ಹೇಳ್ತಾ ಇದ್ದೀರಾ? ಯಾಕೆ ಹೇಳ್ತಾ ಇದ್ದೀರಾ? ನೀವೇ ತಾನೇ ಹೇಳಿದ್ದು, ಈ ಎಲ್ಲ ಕೆಲಸ ಸಮಾಪ್ತಿ ಆದ್ಮೇಲೆ ನಾವಿಬ್ರು ಮ- ಮರು ಮದುವೆ ಆಗಿ ಎಲ್ಲಾದ್ರೂ ದೂರ ಹೊರಟು ಹೋಗೋಣ ಅಂತ. ಅದನ್ನೇ ಹೇಳ್ತಾ ಇದ್ದೀನಿ ನಾನಿವಾಗ.
ಮದುವೆ ಅದು ನಿನ್ನ ಜೊತೆ? ಏಯ್! ಕಟ್ಕೊಂಡವಳಿಗೆ ಮೋಸ ಮಾಡಿ ಇಡೀ ಸಂಸಾರವನ್ನು ಬೀದಿಗೆ ತಂದ ನೀನು ತಂದ ನೀನು ನನಗೂ ಇದೇ ಗತಿ ಮಾಡಲ್ಲ, ಏನೇ ಗ್ಯಾರಂಟಿ?
ಪ್ರಭಾ, ಏನ್ ಹೇಳ್ತಾ ಇದೀಯ ನೀನು?
ಸತ್ಯ, ಘೋರ ಸತ್ಯ, ಇಡೀ ಸಮಾಜ ನಂಬುವಂತ ಸತ್ಯ. ನೋಡು, ಈ ಪ್ರಭಾ ಯಾರ ಕೈಯಿಂದ ಕೆಲಸ ಮಾಡಿಸ್ಕೊಳ್ತಾನೋ ಅವರನ್ನ ಸಮಾಧಿ ಕಟ್ಟದೆ ಯಾವತ್ತೂ ಬಿಡಲ್ಲ.
ಪ್ರಭಾತ್, ಈ ಪಾಪಿ ಮೋಸ ಮಾಡ್ಬಿಟ್ಟಿರೋ ನನಗೆ. ನಿನ್ನ ಮದುವೆ ಆಗ್ತೀನಿ ಹಾಗೆ ಹೀಗೆ ಅಂತ ನನಗೆ ಸುಳ್ಳು ಹೇಳಿ ಆಶ್ವಾಸನೆ ಕೊಟ್ಟು ನನ್ನ ಬಾಳಿಗೆ ಬೆಂಕಿ ಇಟ್ಟಿರೋ ಪಾಪಿ.
ಮೋಸ, ನಯ, ವಂಚನೆ ಇದೆಲ್ಲ ನನಗೆ ಬ್ಲಡ್ ಅಲ್ಲೇ ಬಂದಿದೆ ಕಣೆ. ಏಯ್! ನೀನ್ ಇಲ್ಲಿ ಬದುಕಿದ್ರೆ ನನಗೆ ತೊಂದ್ರೆ. ಅಲ್ಲಿ ನನ್ನ ಮಾವ, ಆ ನಿನ್ನ ಮಾವ ನಿನ್ಗೋಸ್ಕರ ಕಾಯ್ತಾ ಇದ್ದಾನೆ. Bye darling, good bye.
ಪಾಪಿ, ಹೇಳಿ ಮೋಸ ಮಾಡ್ದಿಲ್ಲ ನಿನ್ ನಂಬಿ ನಾನ್ ಮೋಸ ಹೋದ್ನಲ್ಲ ಪಾಪಿ, ಉದ್ಧಾರ ಆಗಲ್ಲ, ಹಾಳಾಗ್ ಹೋಗ್ತೀಯ.
ಹಾಳಾಗ್ ಹೋಗ್ತೀನಿ. ಯಾಕಂದ್ರೆ ನನ್ ಸೇರ್ತಿರ್ಬೇಕು, ನನ್ ತಾಯಿ ಆತ್ಮಕ್ಕೆ ಶಾಂತಿ ಸಿಗ್ಬೇಕು. ಹಾ.
ದೇವ್ರೆ, ನಾನು ಮಾಡೋ ಮೋಸಕ್ಕೆ ತಕ್ಕ ಪ್ರಾಯಶ್ಚಿತ್ತವಾಯಿತು. ಇಲ್ಲ, ಸಾಯುವ ಕೊನೆಗಳಿಗೆಯಲ್ಲಿ ಎಲ್ಲ ಸತ್ಯವನ್ನ ತಿಳಿಸಿ ಜ್ಯೋತಿ ಹಾಗೂ ಭಾವನನ್ನ ಒಂದು ಮಾಡಲೇಬೇಕು, ಅವರಲ್ಲಿ ಕ್ಷಮೆ ಕೇಳಲೇಬೇಕು.